ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇಂಚಲ್ಲರ್ ಮಾತೆರ್ಲೆ ಅನ್ನ ಕಾಂಡೆ ಕಾಂಡೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ನೀ ನಮ್ಮನ ಶಾನುನ್ ಕಟ್ಟರೆ ಪೋಂದುಲ್ಲ, ಒಲಮೆ ಪಾಡ್ರೆ ಶಾನುನ್ ಕಟ್ಟರೆ ಪೋಂದುಲ್ಲೆ. ಎಂಕುಲು ಒಟ್ಟುಗು ಒಲ್ತುಲೆ ಅವಲು ಬೊಡ್ಡೆಲ್ಲ ಬೈದೆ ಒಟ್ಟುಗು ಉರುವಾಪುನೈಕ್. ಬ ಬ ಇತ್ತೆ ಪಜಿರುಂಡು ಮರಿಯಲ ಆಂಡ ಪಜಿರ್ಗ್ ಬಂಗ ಇಜ್ಜ, ಅರೆಗಾಲಡ್ ಮಾತ್ರ ಬಂಗ ಆಪುಂಡು. ನೆಟೆ ಮಸ್ತ್ ಪಜಿರುಂಡು ಆಂಡ ರೋಡ್ ಸೈಡ್ ಕಟ್ಟರೆ ಆಪುಜಿ, ಗಾಡಿಲ್ ಪೂರ ಬರ್ಪತೆ. ಫ್ರೆಂಡ್ಸ್ ಯಾನ್ ಅಲ್ಲೇನು ಕಟ್ಟದ್ ಬತ್ತೆ ಮೊಬೈಲ್ ಪತೊಂಪುರ ಇಜ್ಜಿ, ನೆಟ್ಟೆ ಪತೊಂಪುನ ಮೊಬೈಲ್ ಬೂರ್ನು ತಿರ್ತು ರೋಡುಗು ಅಂಚ ನೆಟೆನೆ ದೀದ್ ಪೋದಿತ್ತೆ. ಅಲ್ಪ ಬಲ್ಲೆಡ್ ಐಟ ಗುಡ್ಡೆಡ್ ಕಟ್ಟಿ ನನ ಪೋಯಿ ಇಲ್ಲಗ್. ಹಾಯ್ ಗಾಯ್ಸ್, ನಾನು ಮಧ್ಯಾಹ್ನದ ಬೊಕ್ಕ ವೀಡಿಯೋ ಕಂಟಿನ್ಯೂ ಮಲ್ತೊಂದುಲ್ಲ. ಎಂಕಲ್ ಇತ್ತೆ ಒಂತೆ ದುಂಬುಂಡತ ಕಡರ್ ಪೆಜ್ಜರ ಪೋಂದುಲ್ಲ, ಎಡ್ ದುಂಬು ಕಂಜಿನ ಪಗತ್ ಕಟ್ಟುಗಂದು ಪೋಂದುಲ್ಲ. ಎಡ್ಡೆ ಪ್ಲೇಸ್ಗಳೇ ತಂಪೋಪೆ ಬಲೆ. ಎಂಗಲ್ನ corona time the favourite place.
ಐಟ್ ಮಸ್ತ್ ಮೆಮೊರೀಸ್ ಉಂಡು, ಮಸ್ತ್ ಫ್ರೆಂಡ್ಸ್ ಪೂರ ಇತ್ತೆರ್ ಒಟ್ಟಿಗೆ, ಜಾಲಿ ಟೈಮ್.
Corona time ಎಂಕಲ್ ಇಲ್ಲಾಡಿತ್ತು ಅಂತ ಮೂಲೆ ಇತ್ತು ಅಂತ ಇತ್ತ ಪೊತ್ತು.
ತೂಲೆ ಎಂಕುಲು ಬತ್ತ ಇಂಚಿ ಉಂದೊಂಜಿ ಪೂ ಶೋಕುಂಡು.
ಇತ್ತೆ ಫುಲ್ ಉಂದುಂಡು ಬತ್ತದ ನೀರು ಬತ್ತದ. ಆ ಸರಿ ಎಂಕಲ್ ಫುಲ್ಲು ಕ್ಲೀನ್ ಮಲ್ತಿತ್ತ.
ಐಟ್ ಮೀನುಲು ಪೂರ ಮಸ್ತ್ ಉಂಡು. ಫುಲ್ಲು ಪಜಿರ್ ಪೂರ ಉಂಡು ಐಟ್ ರಾಶಿ. ಮೀನುಲ್ಲ ತೋಜ್ಜ ನಮಕ್.
ಪೋಯ್ ಸರಿ ಎಂಕಲ್ ಫುಲ್ಲು ಕ್ಲೀನ್ ಮಲ್ತದ್ದು ನೆಟ್ ಬಾರೆದ ಬಂಬೆ ಮತ ಕಂತದ್ದು ಐತ ಮಿತ್ತು ಕುಲ್ದು ದೋಣಿದಲಕ ಪೋದಿತ್ತ. ಈ ಸರಿ ನೀರ್ಲ ಆತ್ ಇಜ್ಜಿ ನೆಟ್.
ಇತ್ತುಂಡು ಇತ್ತೆ ಫುಲ್ ಖಾಲಿ ಆತುಂಡು ಬರ್ಸ ಕಮ್ಮಿ ಆದ ಅಡೇ ಮುಟ ಉಂಡು.
ಮಲ್ಲ ಕೆರೆ ಮಸ್ತ್ ಮಲ್ಲ ಕ್ಲೀನ್ ಮಲ್ತ್ನ ಮಸ್ತ್ ಶೋಕುಂಡು. ಈ ಸರಿ ಏರ್ಲ ಬೈಜ್ಜೆ.
ನೆಟೇರ್ದ್ ಪೋಪುಂಡು ನೀರು.
ನೀರು
ಗುಂಡಿಂಡ ತೂಕ ಚಪ್ಪುಗ ಕಾರ್ ಚಂಡಿ ಆಪುಂಡು. ನೆಟೇ ಆತ್ ಗುಂಡಿ ಇಜ್ಜಿ, ಮೀನುಲು ಒಂಜಿಲ ತೋಜೊಂದಿಜ್ಜಿ.
ಅಂಚ ಅಪಾರ ಗುಂಡಿ ಉಂಡು ನೆಟ್ಟ ಪೋನ ಮಾತ್ರ ಗುಂಡಿ
ಹ್ಮ್
ನೆಟ್ಟ ಮಾತ್ರ ಗುಂಡಿ.
ಬಲೆ ಬಲೆ ಅಡಿ ಪೋಪ
ತಾವರೆ ಕಂತ ಪಾಡೋಡತ. ಹಾಂ ಅಬ್ಬ ಒಂದು ಒಂದಾಪುಂಡು
ಪಾರು ಡಿಚ್ಚಿ ಬಲ.
ಬೊಕ ನೀರುಡೆ ಬಾರಿ ಶೋಕುಂಡು. ಓ ಒಂದು ಗೊತ್ತುಜಿ ಏಪಲ ಆಪುಂಡೆಟೆ ಮರಿಯಲ್ಲ ಟೈಮ್ಡು
ನೆಟೆರ್ದು ಕೆರೆ ಬಜಿ
ಕಾಡು ಪೂರ ಜಾಸ್ತಿ ಇಪ್ಪುಂಡು. ನೆಟೆ ತೂಲೆ ನೀರು ಫುಲ್ ಉಂಡು ನೆಟ್. ಮೀನುಲು ಒಂಜಿಲ ತೋಜ್ಜಂತೆ
ಮಲ್ ಮಲ್ಲ ಕಿಜನ್ನುಲ್ಲ ಮಾತ್ರ ಇತ್ತೆ ತೋಜಿ.
ಇಜನಲು ಉಲ್ಲ ಇತ್ತೆ ತೋಜ್ಜ. ತೂಕ ತೋಜಿಂಡ ನಿಕ್ಲೆ ತೋಜಪಾಗ.
ಪಜಿರ್ ಆಲ್ಮೋಸ್ಟ್ ಪೋವೊಂದು ಬೈದು ನಾನು ಒಂಚೂರು ಬಸ್ ಬಸ್ನ ಪೋಂಡ ಬೊಕ ಕ್ಲೀನ್ ಆಪ್ ಕ್ಲೀನ್ ಆಪ್ ಉಂಡು ಪೋತು ಪೋತುನು ತೋಚಿ
ಬಸ್ಸ ಬತ್ತುಂಡ ಪೋಪುಜವು ಅದೇ ಎಪ್ಪೊಡು. ಆ ಪಂಚಾಯತ್ ಮಿತ್ತ್
ಉಂಟು ನನ್ನ ನನ್ನ ಕನಕ ಪೋಪಾಲ
ನೆಟೆ ಕ್ಲೀನ್ ಉಂಡು ಅಲ್ಪ ಫುಲ್ಲು ಪಜಿರು ದಿಂಜಿದುಂಡು.
ಸೌಲ್ ವಿಡಿಯೋ ಮಲ್ಪುವ. ಬಾಯ್. ಉಂದು ಕಂಡ ಬಿತ್ತುದೆರ್ಗಿ
ಹಾಯ್ ಫ್ರೆಂಡ್ಸ್, ನಿಕ್ಲೆಗ್ ದೂರಡ್ದು ಸೌಂಡ್ ಕೇನೊಂದುಪ್ಪು, ಜೋರು ಝರಿ ಬರ್ಪುನ
ನೀರ್ದ ಸೌಂಡ್ ಕೇನೊಂದುಂಡೆ ಮುಟ್ಟ ಪೊತ್ತುಕ ಎಂಚ ಉಂಡು ಪಂದೆಂಕಲ್ನ ಊರ್ದ ಅರ್ಬಿ ಫಾಲ್ಸ್.
ಏತ್ ನೀರು ಬರ್ಪುನ ಫಾಲ್ಸ್.
ಲೇ ನೀರು ಮಸ್ತ್ ಉಂಡು ನೆಟೆ. ವಿಡಿಯೋ ಬರೊಂದುಂಡ ಗೊತ್ತುಜಿ.
ಪಾತೆರ್ನ ಕೇನಂದು ಆತ್ ಎತ್ತರ ಉಂಡು ಒಂಜಿ ಏತ್ ಫೀಟ್ ಉಂಡು ಗೊತ್ತಿಲ್ಲ.
ಎಂಕ್ ವಿಡಿಯೋಡು ಕಿನ್ಯ ತೋಜುಂಡು ಮಸ್ತ್ ಎತ್ತರ ಉಂಡು ಮಾತ್ರ. ಗುಂಡಿ ಉಂಡು.
ಅಮ್ಮ ಇಲ್ಲಾರ್ದೆ ಬಲ್ಲೆ ಪತ್ತ ಇದೇರ್ ಅಂಚ ಈಸಿ ಆಂಡ್. ಇಜಿಂಡ ಬೂರುಗೊರ ಇಡೀ ಗುಡ್ಡೆ ನಾಡೊಂದು. ಕಟ್ಟದಿ ಒಂದುಲ್ಲಲ್ ನನ ಕಾಂಡೆ ಎಂಕಲ್ನ ಕಟ್ಟ ಕಟ್ಟದ್ ಪೋಪು. ಫ್ರೆಂಡ್ಸ್, ಯಾನ್ ಇನಿತ ವ್ಲಾಗ್ ಇಡೇಗ್ ಎಂಡ್ ಮಲ್ತೊಂದುಲ್ಲೆ. ನಿಕ್ಲೆಗ್ ವ್ಲಾಗ್ ಇಷ್ಟ ಆದಿಪ್ಪು ಪಂದ್ ಎನ್ನುವೆ. ಇಷ್ಟ ಆದಿತ್ತಿನ ಒಂಜಿ ಲೈಕ್ ಮಲ್ಪುಲೆ, ಶೇರ್, ಕಮೆಂಟ್ ಬೊಕ್ಕ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ನನ ಯಾನ್ ನಿಕ್ಲೆಗ್ ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. ಬಾಯ್.